Karnataka ರಾಜ್ಯ ಸರ್ಕಾರಿ ನೌಕರರ ಬಹುನಿರೀಕ್ಷಿತ ಏಳನೇ ವೇತನ ಆಯೋಗದ ಅಂತಿಮ ವರದಿಯನ್ನು ಮೇ 15ರಂದು ರಾಜ್ಯ ಸರ್ಕಾರಕ್ಕೆ ಸಲ್ಲಿಕೆಯಾಗಿದೆ. ಆದರೆ ಅದರಲ್ಲಿನ ಪ್ರಮುಖ ಅಂಶಗಳು ಹಾಗೂ ಶಿಫಾರಸುಗಳು ಏನು ಎಂಬುದು ಇಂದಿಗೂ ಕೂಡ ಯಾವೊಬ್ಬರ ರಾಜ್ಯ ಸರ್ಕಾರಿ ನೌಕರಿಗೂ ಕೂಡ ತಿಳಿದಿಲ್ಲ. ಇದರ ಬಗ್ಗೆ ಏಳನೇ ವೇತನ ಆಯೋಗದ ಅಧ್ಯಕ್ಷರು ಸುದ್ದಿಗೋಷ್ಠಿ ನಡೆಸಿ ಮಾಹಿತಿಯನ್ನು ನೀಡಲಿಲ್ಲ. ಏಕೆಂದರೆ ಆಗ ಲೋಕಸಭಾ ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿರುವುದರಿಂದ ಅವರು ಕೂಡ ಮುಚ್ಚಿದ ಲಕೋಟೆಯಲ್ಲಿ ವರದಿಯನ್ನು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಕಾರಣ, ಈಗ 3 ವಾರಗಳು ಕಳೆದರೂ ಕೂಡ, ಲೋಕಸಭಾ ಚುನಾವಣಾ ನೀತಿ ಸಂಹಿತೆ ಮುಗಿದರೂ ಕೂಡ ಯಾವ ಶಿಫಾರಸುಗಳನ್ನು ಅಂತಿಮ ವರದಿಯಲ್ಲಿ ಸಲ್ಲಿಸಿದ್ದಾರೆ ಎಂಬತಕ್ಕಂಥ ಕುತೂಹಲ ರಾಜ್ಯ ಸರ್ಕಾರಿ ನೌಕರರದಾಗಿದೆ. ಆದರೂ ಇದಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರಿ ನೌಕರರ ಸಂಘವಾಗಲಿ, ಸರ್ಕಾರದ ಕಡೆಯಿಂದಾಗಲಿ ಯಾವುದೇ ಸ್ಪಷ್ಟ ಮಾಹಿತಿಗಳು ಇನ್ನೂ ಕೂಡ ಲಭ್ಯವಾಗಿಲ್ಲ. ಬಲ್ಲ ಮೂಲಗಳ ಮಾಹಿತಿ ಪ್ರಕಾರ ಒಂದು ಅಂತಿಮ ವರದಿಯಲ್ಲಿ ಇಲಾಖಾವಾರು ವೇತನ ಶ್ರೇಣಿಯ ವಿವರಗಳನ್ನು ಹಾಗೂ ಪಿಂಚಣಿದಾರರಿಗೆ ಸಂಬಂಧಪಟ್ಟಂತೆ ಪಿಂಚಣಿದಾರರ ವಿಸ್ತೃತ ವೇತನ ವಿವರಗಳ ಒಂದು ಕೋಷ್ಟಕಗಳನ್ನು ನೀಡಿದೆ ಎಂದು ತಿಳಿದು ಬಂದಿದೆ. ಈಗಾಗಲೇ ಏಳನೇ ವೇತನ ಆಯೋಗ ರಾಜ್ಯ ಸರ್ಕಾರ ವಿಸರ್ಜಿಸುವುದರಿಂದ ಈಗ ಅನುಷ್ಠಾನದ ಜವಾಬ್ದಾರಿ ರಾಜ್ಯ ಸರ್ಕಾರದ ಮೇಲಿದೆ. ಜೂನ್ 16ರಂದು ರಾಜ್ಯ ವಿಧಾನ ಪರಿಷತ್ನ ಚುನಾವಣಾ ನೀತಿ ಸಂಹಿತೆ ಮುಕ್ತಾಯವಾದ ನಂತರ ಅಂತಿಮ ವರದಿಯಲ್ಲಿನ ಶಿಫಾರಸುಗಳು ರಾಜ್ಯ ಸರ್ಕಾರ ಬಹಿರಂಗಪಡಿಸುವುದೇ ಎಂಬತಕ್ಕಂಥದ್ದು ರಾಜ್ಯ ಸರ್ಕಾರಿ ನೌಕರರ ನಿರೀಕ್ಷೆಯಾಗಿದೆ. ಹಾಗಾಗಿ ಜೂನ್ 16ರ ನಂತರ ಆ ಒಂದು ವರದಿಯಲ್ಲಿನ ಅಂತಿಮ ವರದಿಯಲ್ಲಿನ ಪ್ರಮುಖ ಶಿಫಾರಸುಗಳು ಹಾಗೂ ಪ್ರಮುಖ ಅಂಶಗಳು ರಾಜ್ಯ ಸರ್ಕಾರಿ ನೌಕರಿಗೆ ದೊರೆಯಬಹುದು ಅಂತಕ್ಕಂಥ ನಿರೀಕ್ಷೆ ರಾಜ್ಯ ಸರ್ಕಾರಿ ನೌಕರಲ್ಲಿದೆ. ಹಾಗಾಗಿ ಜೂನ್ 16ರ ನಂತರವೇ ಇದಕ್ಕೆ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಉತ್ತರ ದೊರೆಯಲಿದೆ. ಧನ್ಯವಾದಗಳು.